ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದು ವೆಜಿಟೇಬಲ್ಸ್ನ ಹಾಕಿ ಉಪ್ಪಿಟ್ಟು ಯಾವ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಉಪ್ಪಿಟ್ಟೇ ತಿನ್ನಲ್ಲ ಅನ್ನೋರು ಕೂಡ ಉಪ್ಪಿಟ್ಟನ್ನ ತಿಂತಾರೆ ಈ ರೀತಿ ಮಾಡೋದ್ರಿಂದ. ಹಾಗಾಗಿ ನಾನು ವೆಜಿಟೇಬಲ್ ಉಪ್ಪಿಟ್ಟು ಮಾಡಲಿಕ್ಕೆ ಏನೆಲ್ಲ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಬಂದು ಒಂದು ಅರ್ಧ ಕೆ ಜಿಗಿಂತ ಇನ್ನೂ ಕಡಿಮೆನೇ ಮಾಡ್ಕೊಳ್ತಾ ಇರೋದು. ಹಾಗಾಗಿ ನಾನು ಅರ್ಧ ಕೆ ಜಿಗಿಂತ ಕಡಿಮೆನೇ ಮಾಡ್ಕೊಳ್ತಿರುವಂಥ ಒಂದಿಷ್ಟಕ್ಕೆ ಏನೆಲ್ಲ ತಗೊಂಡಿದ್ದೀನಿ ಅಂತ ನೋಡಿ. ಮೊದಲಿಗೆ ಬಂದು ನಾನು ಮೂರು ಈರುಳ್ಳಿನ ತಗೊಂಡು ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಒಂದು ಐದು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆ ಕರಿಬೇವು ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಅದಕ್ಕೋಸ್ಕರ. ಮತ್ತು ನೋಡಿ ನಾನು ಇಲ್ಲಿ ಬಟಾಣಿ, ಇದು ಸ್ವಲ್ಪ ಬೀನ್ಸ್ಗಳಿತ್ತು ಒಂದು ನಾಲ್ಕೈದು ಹಾಕೊಂಡು ಅಷ್ಟೇ ಬೀನ್ಸ್ ಕಟ್ ಮಾಡ್ಬೇಕಾದ್ರೆ ಸಿಕ್ತು. ಮತ್ತು ಇದು ಬಟಾಣಿ, ನೀವು ಹಸಿ ಬಟಾಣಿಗಿಂತ ಒಣಗಿರೋ ಬಟಾಣಿನ ನೆನೆಸ್ಬಿಟ್ಟು ಹಾಕೋದ್ರಿಂದ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಒಂಥರ ಇರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಬಂದು ನಾನು ಕ್ಯಾರೆಟು, ಬೀನ್ಸು, ಮತ್ತು ನಿಮಗೆ ಇಲ್ಲಿಗೆ ಬೇಕು ಅಂದರೆ ಆಲೂಗೆಡ್ಡೆ ಕೂಡ ಹಾಕೋಬೋದು. ನಾನು ಆಲೂಗೆಡ್ಡೆ ಹಾಕೊಂಡಿಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ತಗೊಳ್ತಿದ್ರು ಓಕೆ. ಯಾಕೆಂದರೆ ವೆಜಿಟೇಬಲ್ಸ್ ಎಲ್ಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಮತ್ತು ನಾನು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ರವೆ ತಗೊಂಡು ಇಟ್ಕೊಂಡಿದ್ದೀನಿ. ನಾನು ಇದಿಷ್ಟೆಲ್ಲ ಹಾಕಲ್ಲ, ನಾನು ಹಾಕೋದೆ ಅರ್ಧ ಕೆ ಜಿಗಿಂತ ಕಡಿಮೆನೇ ಹಾಕ್ಕೊಳ್ತೀನಿ. ಮತ್ತು ಇನ್ನೂ ಇದಕ್ಕೆ ಏನೆಲ್ಲ ಎಕ್ಸ್ಟ್ರಾ ಸೇರಿಸ್ತೀನಿ ಅನ್ನೋದನ್ನ ನೀವು ನೋಡ್ಬೋದು. ವಿಡಿಯೋ ಸ್ಕಿಪ್ ಮಾಡ್ದೇ ಲಾಸ್ಟ್ವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೊಸ್ದಾಗಿ ಕಲಿತಾ ಇರೋವಂಥ ಒಂದು ಹೆಣ್ಮಕ್ಳಿಗೂ ಆಗುತ್ತೆ. ಮತ್ತು ನಿಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತೀರಾ, ನಮ್ಮ ಮನೇಲಿ ಯಾವ ಥರ ಉಪ್ಪಿಟ್ಟು ಮಾಡ್ತೀವಿ. ನಮ್ಮ ಮನೆ ನಿಜ ಉಪ್ಪಿಟ್ಟು ಮಾಡಿದ್ರೆ ಅದು ಎತ್ತಿಟ್ಟಿದ್ರು ಕೂಡ ಅದನ್ನು ಇನ್ನೊಂದ್ಸರಿ ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ, ನಾನೊಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲೆ ಕಾದಿದೆ. ಇವಾಗ ಅಲ್ಲಿಗೆ ರವೆನ ಎಷ್ಟು ಬೇಕು ನಾವು ಎಷ್ಟು ಮಾಡ್ಕೊಳ್ತೀವಿ ಅಷ್ಟು ರವೆನ ಸೇರಿಸ್ಕೊಳ್ಳೋಣ. ರವೆನ ಬಂದು ಚೆನ್ನಾಗಿ ಹುರ್ಕೋಬೇಕು, ಕೆಂಪಾಗಿ ಚೆನ್ನಾಗಿ ಹುರಿಯೋದ್ರಿಂದ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಯಾವಾಗಲೂ ನಾವು ರವೆ ಹುರಿಯೋದ್ರ ಮೇಲೆ ಒಬ್ಬೊಬ್ಬರು ತುಪ್ಪ ಹಾಕ್ಕೊಂಡು ಹುರಿಯೋದು, ಎಣ್ಣೆ ಹಾಕ್ಕೊಂಡು ಹುರಿಯೋದು ಇದೆಲ್ಲ ಮಾಡ್ತಾರೆ. ಏನೂ ಹಾಕ್ಬೇಡಿ, ಹಾಗೆಯೇ ರವೆನ ಹುರ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಸ್ವಲ್ಪ ಮುಟ್ಟು ನೋಡಿ ನಮಗೆ ಕೈ ಬಿಸಿ ಇರಬೇಕು, ಹಂಗಂದ್ಬಿಟ್ಟು ಅದು ಸೀದೋಗುತ್ತೆ ಅಂದ್ಬಿಡಿ. ಈ ಥರ ಸ್ವಲ್ಪ ಬಾಣಲೆ ಚೆನ್ನಾಗಿರುವಂಥದ್ದು, ತ ಸ್ವಲ್ಪ ತಿಕ್ನೆಸ್ ಆಗಿರೋ ಒಂದು ಪಾತ್ರೆ ಮಡಿಕೊಂಡು ರವೆನ ಚೆನ್ನಾಗಿ ಹುರ್ಕೊಳ್ಳಿ. ಕೈ ನಿಲ್ಲಿಸ್ದಂಗೆ ಹುರಿತಾ ಇದ್ದರೆ ಸ್ವಲ್ಪ ಚೆನ್ನಾಗಿ ಕೆಂಪಗೆ ಗಮ್ಮನಂಗೆ ರವೆನ ಹುರ್ಕೋಬೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಪರವಾಗಿಲ್ಲ. ನಿಧಾನದಲ್ಲಿ ಅಡುಗೆ ಮಾಡಬೇಕಾದ್ರೆ ನಿಧಾನವಾಗಿ ಮಾಡಬೇಕು, ಆವಾಗಲೇ ಅಲ್ವಾ ಅಡುಗೆಗೆ ಒಂದು ಬೆಲೆ. ಹೆಂಗೆ ಬೇಕು ಹಂಗೆ ಅಯ್ಯೋ ದಿನ ತಿಂತೀವಿ ಬಿಡಪ್ಪ ಏನು ಮಾಡೋದು ಅಂದ್ಬಿಟ್ಟು ಹೆಂಗೆ ಬೇಕು ಹಂಗೆ ಮಾಡಿ ಬಿಸಾಕ್ಬಿಟ್ರೆ ಆಗೋದಿಲ್ಲ. ಅಡುಗೆ ಮಾಡಬೇಕಾದ್ರೆ ಗಮನ ಕೊಟ್ಟು ಪ್ರೀತಿಯಿಂದ ಕುಕ್ ಮಾಡಬೇಕು. ರವೆ ಹುರ್ಕೊಂಡು ಸಿಗ್ತೀನಿ, ಯಾಕೆಂದರೆ ಫುಲ್ಲು ನಾನು ರವೆ ಹುರಿಯೋವರೆಗೂ ವೀಡಿಯೋ ಮಾಡ್ಕೊಂಡೇ ಇದ್ದರೆ ತುಂಬ ಲಂತಿ ಆಗುತ್ತಲ್ವ, ಅದಕ್ಕೋಸ್ಕರ ರವೆ ಹುರಿದ್ಬಿಡ್ತೀನಿ ಮೊದಲಿಗೆ. ಓಕೆ, ಇವಾಗ ರವೆನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈ ಥರ ಮುಟ್ಟಿದ್ರೆ ಬಿಸಿ ಇದೆ, ಅಷ್ಟು ಚೆನ್ನಾಗಿ ರವೆನ ಹುರ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಕೊಬಿಡ್ತೀನಿ.
ರವೆನ ನಾನು ಬೇರೆ ಬಾಣಲೆಗೆ ಈ ಸೈಡ್ಗೆ ಎತ್ತಿಟ್ಕೊಂಡು ಮತ್ತು ಅದೇ ಬಾಣಲೆಗೆ ನಾನು ಎಣ್ಣೆನ ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಅಂದರೆ ರವೆ ಅಂತ ಉಪ್ಪಿಟ್ಟು ಅಂದಮೇಲೆ ಎಣ್ಣೆ ಇದ್ರೇ ಚೆಂದ. ಎಣ್ಣೆ ಜಾಸ್ತಿ ಇಲ್ಲ ಅಂತಂದರೆ ನಿಜವಾಗ್ಲೂ ಇದೆಲ್ಲ ಉಪ್ಪಿಟ್ಟೆಲ್ಲ ಚೆನ್ನಾಗೋದೇ ಇಲ್ಲ. ಅದಕ್ಕೆ ಹೇಳೋದು ತುಂಬ ಜನ ಉಪ್ಪಿಟ್ಟು ಅಂದರೆ ಆಗಲ್ಲಪ್ಪ ಅಂತಾರೆ. ಎಣ್ಣೆ ತುಪ್ಪ ಹದವಾಗಿ ಹಾಕ್ಕೊಂಡು ಮಾಡ್ಕೊಳ್ತು ಅಂತಂದರೆ ತುಪ್ಪ ಹಾಕ್ಲೇಬೇಕು ಅನ್ನೋದು ಏನಿಲ್ಲ. ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಒಂದು ಸ್ಪೂನಷ್ಟು. ನೀವು ಎಣ್ಣೆನೇ ಬಳಸ್ಕೋಬೋದು, ತುಪ್ಪ ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ತೀವಿ ಅಂದರೂ ಕೂಡ ತುಪ್ಪ ಹಾಕೋಬೋದು. ಇದು ಸ್ವಲ್ಪ ಇದು ಚೆನ್ನಾಗಿ ಕಾಯಲಿ. ಕಾದ ನಂತರ ನಾನು ಸಾಸಿವೆನ ಸೇರಿಸ್ಕೊಳ್ತೀನಿ. ಸಾಸಿವೆ ಬಂದು ಚಟಾಪಟ ಅಂತ ಸಿಡಿಬೇಕು, ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದ ನಂತರನೇ ಸಾಸಿವೆನ ಹಾಕೋಬೇಕು. ಅದಕ್ಕೂ ಮುಂಚಿತವಾಗಿ ಹಾಕ್ತು ಅಂತಂದರೆ ಸಾಸಿವೆ ಕಹಿ ಬರುತ್ತೆ. ತುಂಬ ನಾನು ತುಂಬ ಮನೆಗಳಲ್ಲಿ ನೋಡ್ತೀನಿ, ಅಂದರೆ ಕರಿಬೇವು ಬೆಂದಿರಲ್ಲ, ಸಾಸಿವೆ ಅದು ಸಿಡ್ದಿರಲ್ಲ, ಈರುಳ್ಳಿ ಅದೆಲ್ಲ ಎಲ್ಲ ಬೆಂದಿರಲ್ಲ, ಹಸಿ ಹಸಿನೇ ಇರುತ್ತೆ. ಬೇಕಾ ಬಿಟ್ಟಿಗೆ ಒಂಥರ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಅದು ಹೆಂಗೆ ಸಾಧ್ಯ ತಿನ್ನಲಿಕ್ಕೆ ಅಲ್ವಾ? ನೋಡಿ, ಈ ಥರ ಎಣ್ಣೆ ಕಾಯಬೇಕು, ಚೆನ್ನಾಗಿ ಕಾದಿರ್ಬೇಕಾದ್ರೆ ಹಾಕಿದ ತಕ್ಷಣ ಈ ಥರ ಚಟಾಪಟ ಅಂತ ಸಿಡಬೇಕು. ಬೇಳೆ ಸಾಂಬಾರು ಕೂಡ ಒಗ್ಗರಣೆ ಮಾಡ್ತಾರೆ, ಅದು ಕೂಡ ಸಾಸಿವೆ ಸಿಡ್ದಿರಲ್ಲ. ಏನೋ ಗೊತ್ತಿಲ್ಲ ಪಾಪ ಅವ್ರಿಗೆ ಮಾಡೋಕ್ಕೆ ಬರುತ್ತೋ ಬರಲ್ವೋ ಅದು ನಮಗೆ ಗೊತ್ತಿಲ್ಲ. ಅಂದರೆ ಬೇಕಾ ಬಿಟ್ಟಿಗೆ ಮಾಡ್ತಾರೋ ಅದು ನಂಗೆ ಗೊತ್ತಿಲ್ಲ, ಹಾಗಾಗಿ ಇರುತ್ತೆ. ಹಾಗಾಗಿ ನಾವು ಯಾವುದೇ ಅಡುಗೆ ಮಾಡಿದ್ರು ಕೂಡ ಸ್ವಲ್ಪ ನೋಡ್ಕೊಂಡು ಮಾಡಬೇಕು. ಸ್ವಲ್ಪ ನಾನು ಇಲ್ಲಿಗೆ ಕಡಲೆಬೇಳೆನೂ ಕೂಡ ಹಾಕ್ಕೊಳ್ತೀನಿ. ನೋಡಿ, ಕಡಲೆಬೇಳೆ ಹಾಕಿದ್ದೀನಿ. ಇದು ಸ್ವಲ್ಪ ಇದಾಗಬೇಕು. ಕಡಲೆಬೇಳೆ ಹಾಕಿದ ತಕ್ಷಣವೇ ವೆಜಿಟೇಬಲ್ಸ್ ಎಲ್ಲ ಈರುಳ್ಳಿ ಎಲ್ಲ ಹಾಕಬಾರ್ದು. ಸ್ವಲ್ಪ ಕಲರ್ ಟರ್ನ್ ಆಗಬೇಕು ಕಡಲೆಬೇಳೆ, ಆಗಲೇ ಚೆಂದ. ಇಲ್ಲಾಂದರೆ ಮೆತ್ತೆ ಮೆತ್ತೆ ಅನಿಸ್ಬಿಡುತ್ತಲ್ವ. ಹಾಗಾಗಿ ನೋಡಿ, ಸಾಸಿವೆ ಸಿಡಿದಿದೆ, ಕಡಲೆಬೇಳೆ ಕೂಡ ಸ್ವಲ್ಪ ಇವಾಗ ಕಲರ್ ಟರ್ನ್ ಆಗುತ್ತೆ ನೋಡಿ. ಈ ರೀತಿ ಸ್ವಲ್ಪ ಕಲರ್ ಟರ್ನ್ ಆಗಬೇಕು. ಇವಾಗ ನಾನು ಅದಕ್ಕೆ ಕರಿಬೇವನ್ನ ಹಾಕ್ಕೊಳ್ತೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಈರುಳ್ಳಿ ಬೇಗ ಚೆನ್ನಾಗಿ ಬೇಯಬೇಕು ಅಂತಂದರೆ ಒಂದು ಸ್ವಲ್ಪ ಉಪ್ಪಿನ ಪುಡಿನ ಈ ರೀತಿ ಸೇರಿಸ್ಕೊಳ್ಳಿ. ಅದರಿಂದ ತುಂಬಾ ಚೆನ್ನಾಗಿ ಈರುಳ್ಳಿ ಕೂಡ ಬೇಯುತ್ತೆ. ನಾನು ಇವಾಗ ಬರೀ ಈರುಳ್ಳಿ ಒಂದೇ ಅಲ್ಲ, ಈರುಳ್ಳಿ ಜೊತೆ ನಮಗೆ ವೆಜಿಟೇಬಲ್ಸ್ ಕೂಡ ಬೇಯಬೇಕು ಚೆನ್ನಾಗಿ, ಆವಾಗಲೇ ಚೆನ್ನಾಗಿರೋದು. ಅದಕ್ಕೋಸ್ಕರ ನಾನು ಇದ್ರ ಜೊತೆನೇ ನಾನು ವೆಜಿಟೇಬಲ್ಸ್ ಕೂಡ ಹಾಕೊಬಿಡ್ತೀನಿ. ಇವಾಗ ನೋಡಿ, ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದ್ರ ಜೊತೆಲೇ ವೆಜಿಟೇಬಲ್ಸ್ ಹಾಕ್ಕೊಳ್ತೀನಿ.
ಇದೆಲ್ಲ ಚೆನ್ನಾಗಿ ಬೇಯಬೇಕು. ಬಟಾಣಿ, ವೆಜಿಟೇಬಲ್ಸು ಮತ್ತು ಈರುಳ್ಳಿ ಎಲ್ಲದೂ ಕೂಡ ಚೆನ್ನಾಗಿ ಒಂದು ಒಳ್ಳೆ ಫ್ರೈನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದೇ ಆಗೋಯ್ತು ಒಂದು ಅರ್ಧ ಕೆ ಜಿಯಷ್ಟು. ಹಾಗಾಗಿ ನಾವು ಅಷ್ಟು ರವೆ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಬಾಯಿಗೆ ಸಿಗ್ತಾ ಇರುತ್ತೆ ವೆಜಿಟೇಬಲ್ಸ್ ಎಲ್ಲ. ಹಂಗಾಗಿ ಸ್ವಲ್ಪ ವೆಜಿಟೇಬಲ್ಸು, ಈರುಳ್ಳಿ, ಬಟಾಣಿ ಎಲ್ಲನೂ ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಬೇಕಿದು, ಬೇಯಿಸ್ಕೊಳ್ಳೋಣ. ಆವಾಗವಾಗ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆಗಿದೆ ಅಲ್ವಾ. ನಾನು ಇವಾಗ ಟೊಮೆಟೊ ಸೇರಿಸ್ಕೊಳ್ತೀನಿ. ಇರು ಕುಸುಮ, ಟೊಮೆಟೊ ಏನು ಚೆನ್ನಾಗಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಇದಕ್ಕೆ ಒಂದು ಚಿಟಿಕೆ ಹಳದಿ ಹಾಕೊಳ್ಳಿ. ಇವಾಗ ಹಳದಿ ಏನಕ್ಕೆ ಹಾಕೊಂಡೆ ಅಂದರೆ, ಇದು ನೋಡಿ ಕಲರ್ಫುಲ್ಲಾಗಿ ಕಾಣುತ್ತೆ, ಇದು ವೆಜಿಟೇಬಲ್ಸ್ ಇದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಆವಾಗಲೇ ಹಾಕೋಬೇಕಾಯ್ತು, ವೆಜಿಟೇಬಲ್ಸ್ ಹಾಕಿದ್ರೆ ಉಪ್ಪಿನ ಪುಡಿ ಹಾಕಿದ್ರೆ ಆ ಟೈಮಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಪರವಾಗಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಇವಾಗಲೇ ಘಮ ಘಮ ಅಂತ ಇದೆ. ಇವಾಗ ಯಾರು ನೋಡಿದ್ರು ಹೊರಗಡೆಯಿಂದ ಉಪ್ಪಿಟ್ಟೆ ಇವ್ರ ಮನೆಯಲ್ಲಿ ಮಾಡ್ತಿರೋದು ಅನ್ನೋಷ್ಟು ಘಮ ಬಂದಿರುತ್ತೆ. ಅಷ್ಟು ಫ್ರೈ ಕೂಡ ಆಗಿ ಎಷ್ಟು ಚೆನ್ನಾಗಿದೆ. ಇವಾಗ ನಾನು ಒಂದೂವರೆ ಲೋ ಒಂದು ಇದರಲ್ಲಿ ಒಂದೂವರೆ ಲೋಟ ರವೆನ ಹಾಕ್ಕೊಳ್ತಿದ್ದೀನಿ. ಹಾಗಾಗಿ ಮೂರು ಲೋಟ ನೀರನ್ನ ತಗೊಂಡಿದ್ದೀನಿ ನಾನು. ನೀರು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಇವಾಗ ನೋಡಿ ಚೆನ್ನಾಗಿ ಕುದಿ ಬಂದಿದೆ ಅಲ್ವಾ. ಇವಾಗ ಇಲ್ಲಿ ರವೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪೆಲ್ಲ ಸರಿ ಇದೆಯಾ ಅಂತ ಒಂದು ಸರಿ ನೋಡಿಬಿಟ್ಟು ರವೆನ ಹಾಕ್ಕೊಳ್ಳಿ. ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೆಲ್ಲ ಕಚ್ಕೊಂಡಂಗಾಗಿದೆ. ಇವಾಗ ಇದನ್ನು ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ ಉರಿನ. ಇವಾಗ ಇದು ಸ್ವಲ್ಪ ಮುಚ್ಚಿಡ್ತೀನಿ ನಾನು. ಮುಚ್ಚಿಡೋಣ ಒಂದು ನಿಮಿಷ ಅಷ್ಟೇ. ಇವಾಗ ನೋಡಿ ಇನ್ನೊಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಡ.
ಈ ರೀತಿ ಬರಬೇಕು. ನಾನು ಒಂದೂವರೆ ಲೋಟ ನೀರಿಗೆ ಸ್ವಲ್ಪ ಮೂರು ಲೋಟಕ್ಕಿಂತ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡಿದ್ದೆ. ಯಾಕೆಂದರೆ ಸ್ವಲ್ಪ ಬೆಂದು ಈ ಥರ ತೆಳ್ಳಗಿದ್ರೆ ನಮ್ಗೆ ಇಷ್ಟ ಆಗೋದು. ಹಾಗಾಗಿ ನಿಮ್ಗೆ ಉದುದ್ರಾಗಿರಬೇಕು ಅಂದರೆ ಮೂರು ಲೋಟ ಅಳತೆಗೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಆಗುತ್ತೆ, ಉದುರು ಉದುರಾಗುತ್ತೆ. ಇನ್ನೂ ಸ್ವಲ್ಪ ರವೆ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಮತ್ತೆ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಮುಚ್ಚಿಡ್ತೀನಿ. ಸ್ಲೋ ಉರಿಯಲ್ಲೇ ಸ್ವಲ್ಪ ಬೇಯಬೇಕು. ಇವಾಗ ನೋಡೋಣ ರೆಡಿಯಾಗಿದೆಯಾ. ವಾವ್, ಉಪ್ಪಿಟ್ಟು ರೆಡಿ. ಕಲರ್ಫುಲ್ಲಾಗಿರೋ ಒಂದು ಉಪ್ಪಿಟ್ಟು, ಬೆಳ್ಳುಳ್ಳಿ ಸಿಪ್ಪೆ ಬಂದುಬಿಟ್ಟಿದೆ ಅದ್ರ ಜೊತೆ. ಕಲರ್ಫುಲ್ಲಾಗಿರುವ ಒಂದು ಉಪ್ಪಿಟ್ಟು ವೆಜಿಟೇಬಲ್ಸ್ ಜೊತೆ ನೋಡಿ ಎಷ್ಟು ಚೆಂದ ಇದೆ. ಮತ್ತು ಇದರಲ್ಲಿ ವೆಜಿಟೇಬಲ್ಸ್ ಎಲ್ಲ ನೋಡ್ತಾ ಇರ್ಬೋದು ನೀವು. ಬಟಾಣಿ, ವೆಜಿಟೇಬಲ್ಸ್ ಎಲ್ಲ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ಮಿಕ್ಸಲ್ಲಿರಬೇಕು. ಉಪ್ಪಿಟ್ಟನ್ನ ಯಾವಾಗ ತಿಂತೀವಿ ಅಂದರೆ ಈ ರೀತಿ ಇದ್ದರೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ವಾರದಲ್ಲಿ ಮೂರು ಸರಿ ಮಾಡಿಕೊಟ್ರು ಕೂಡ ಈ ಉಪ್ಪಿಟ್ಟನ್ನ ತಿಂತಾರೆ. ಯಾರಿಗೆಲ್ಲ ಇಷ್ಟ ಉಪ್ಪಿಟ್ಟು ಇದು ತಿಂತೀನಿ ಅಂತೀರಾ, ನೀವು ತಿನ್ನಲ್ಲ ಅಂತಾರೆ, ಅವ್ರಿಗೆ ಈ ರೀತಿ ಒಂದು ಸರಿ ನಿಮ್ಮ ಮನೆಗಳಲ್ಲಿ ಮಾಡಿಕೊಡಿ, ಗೊತ್ತಾಗುತ್ತೆ ಏನಂತಾರೆ. ನಿಮ್ಮನ್ನು ಹಂಗೆ ಹೊಗಳ್ಬಿಡ್ತಾರೆ, ವಾವ್ ಎಷ್ಟು ಚೆನ್ನಾಗಿದೆ ಉಪ್ಪಿಟ್ಟು ಈಗಲೂ ಇರುತ್ತೆ ಅಂತ. ಯಾಕೆ ಅಂದರೆ ನನಗೇನೆ ಬಂದು ನಮ್ಮಲ್ಲಿ ತಿಂದವ್ರು ಹೇಳಿರ್ತಾರೆ, ಅಯ್ಯೋ ಉಪ್ಪಿಟ್ಟು ಹಿಂಗೆ ಮಾಡಿಕೊಟ್ರೆ ದಿನ ತಿನ್ಬೋದು, ಏನಿಲ್ದೇ ಸಾಸಿವೆ ಅದು ಇದು ಹಾಕ್ಬಿಟ್ಟು ಮಾಡಿಕೊಟ್ರೆ ಹೆಂಗೆ ತಾನೇ ತಿನ್ನೋಕ್ಕಾಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಉಪ್ಪಿಟ್ಟಂದರೆ ಇಷ್ಟೇ. ಮುಚ್ಚಿಟ್ಬಿಡ್ತೀನಿ ನಾನು.